ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ ಫಲಿತಾಂಶದಲ್ಲಿ ಧಾರವಾಡದ ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವುದರ ಮೂಲಕ ಮಹಾವಿದ್ಯಾಲಯಕ್ಕೆ ಕೀರ್ತಿ ತಂದಿದ್ದಾರೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಸೌಮ್ಯ ಸುಮನ್ ತೊಂಬತ್ತೇಳು ಪಾಯಿಂಟ್ ಎಂಟು, ಸುಮಿತ್ ಎಡಳ್ಳಿ ತೊಂಬತ್ತಾರರಷ್ಟು, ಚನ್ನರಾಜ್ ಪರಮೇಶ್ವರ್ ತೊಂಬತ್ನಾಲ್ಕು ಪಾಯಿಂಟ್ ಇಪ್ಪತ್ತು, ಸೌಭಾಗ್ಯ ಗಾಡಿ ತೊಂಬತ್ತೆರಡು ಪಾಯಿಂಟ್ ಎರಡು, ದಾದಾಪೀರ್ ಎಂಬತ್ನಾಲ್ಕು ಪಾಯಿಂಟ್ ಮೂರು, ಸುಜೀತ್ ತೊಂಬತ್ತರಷ್ಟು, ವಿಕಾಸ್ ಮದ್ದೂರು ತೊಂಬತ್ತು ಪಾಯಿಂಟ್ ಮೂವತ್ತರಷ್ಟು, ವಿನಯ್ ಚೆಲ್ಲೂರು ಶೇಕಡಾ ತೊಂಬತ್ತೊಂದರಷ್ಟು, ಸುದೀಪ್ ಕಮ್ಮಾರ್ ಎಂಬತ್ತೆಂಟು ಪಾಯಿಂಟ್ ಆರರಷ್ಟು, ಸಂಧ್ಯಾ ಹರಿಜನ್ ಎಂಬತ್ತೈದರಷ್ಟು, ಗುರುರಾಜ್ ಶಿವರುದ್ರನವರ್ ಎಂಬತ್ನಾಲ್ಕು ಪಾಯಿಂಟ್ ಎರಡರಷ್ಟು, ಪ್ರೇಮಕುರಿ ಎಂಬತ್ಮೂರರಷ್ಟು, ಅತೇಂದ್ರಿಯ ಕುಲಕರ್ಣಿ ಶೇಕಡ ಎಂಬತ್ತಾರು ಪಾಯಿಂಟ್ ಎರಡರಷ್ಟು, ಯಶೋಧ ಸೋನಜಕ್ಕನವರ್ ಶೇಕಡ ಎಂಬತ್ತಾರರಷ್ಟು ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಮಧು ಕುಳ್ಳಣ್ಣವರ್ ತೊಂಬತ್ತಾರು ಪಾಯಿಂಟ್ ಐದರಷ್ಟು, ಚೈತ್ರ ಶಿಂಗಣ್ಣವರ್ ಎಂಬತ್ತೊಂಬತ್ತು ಪಾಯಿಂಟ್ ಮೂವತ್ತ್ಮೂರು, ಭಾಗ್ಯಶ್ರೀ ಬಿಸ್ನಹಳ್ಳಿ ಶೇಕಡ ಎಂಬತ್ತೊಂಬತ್ತರಷ್ಟು, ಮಧು ಜಮಖಂಡಿ ಶೇಕಡ ಎಂಬತ್ನಾಲ್ಕರಷ್ಟು, ಸೃಷ್ಟಿ ಪಾಟೀಲ್ ಶೇಕಡ ತೊಂಬತ್ನಾಲ್ಕರಷ್ಟು, ಶಂಕರಮ್ಮ ಶೇಕಡ ತೊಂಬತ್ತೈದರಷ್ಟು, ಶಂಕರಾನಂದ ಕುಂಬಾರ್ ಶೇಕಡ ಎಂಬತ್ತೊಂಬತ್ತು ಪಾಯಿಂಟ್ ಹದಿನೈದರಷ್ಟು, ಇನ್ನು ಕೀರ್ತನಾ ಹಿರೇಮಠ್ ಎಂಬತ್ಮೂರು, ಸವಿತಾ ಪೂಜಾರ್ ಎಂಬತ್ತಾರು ಪಾಯಿಂಟ್ ಆರರಷ್ಟು, ಶಾಹಿದ್ ದಂಡೇವಾಲೆ ಎಂಬತ್ಮೂರು ಪಾಯಿಂಟ್ ಮೂವತ್ತರಷ್ಟು. ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವುದರ ಮೂಲಕ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅದರಿಂದ ಶ್ರೀ ಸಾಯಿ ಕಾಲೇಜಿನ ಅಧ್ಯಕ್ಷರಾದಂಥ ಡಾಕ್ಟರ್ ವೀಣಾ ಬಿರಾದರ್, ನಿರ್ದೇಶಕರಾದ ಡಾಕ್ಟರ್ ಎಸ್ಪಿ ಗಾಡಿ ಹಾಗೂ ಪ್ರಾಚಾರ್ಯರು ಮತ್ತು ಸಿಬ್ಬಂದಿ ವರ್ಗದವರು ಈ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದ್ದಾರೆ.